ಹಲೋ ಗೈಸ್, ಹೇಗಿದ್ದೀರಾ ಎಲ್ಲರೂ? Good morning. ಇವತ್ತು ನಾನು 8 ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಸ್ವಲ್ಪ ರೆಡಿ ಆಗುವಾಗಲೇ ವಿಡಿಯೋ ಸ್ಟಾರ್ಟ್ ಮಾಡುವ ಅಂತ ಅಂದ್ಕೊಂಡೆ, ಮತ್ತು ರೆಡಿಯಾಗಿ ಮತ್ತೆ ಸ್ಟಾರ್ಟ್ ಮಾಡುವ ಅಂತ. ಹಾಗೆ ಇವತ್ತು ಬೆಳಿಗ್ಗೆ ತಿಂಡಿ ದೋಸೆ ಮಾಡಿದ್ದೀನಿ ಗೈಸ್, ದೋಸೆ ಮಾಡಿದ್ದೀನಿ. ಇವತ್ತೊಂದು ಒಳ್ಳೆ ಕೆಲಸಕ್ಕೆ ಕಾಲಿಡ್ತಾ ಇದ್ದೀನಿ. ಹಾಗೆ ಏನು ಎಂತ ಅಂತ ನಿಮಗೆ ಹೇಳ್ತೀನಿ. ವ್ಲಾಗನ್ನು ಮಾತ್ರ ಫುಲ್ಲು ನೋಡಬೇಕಾಯ್ತಾ. ನೋಡಿ, ದೋಸೆ ರೆಡಿ, ಹಾಗೆ ಸಾಂಬಾರು ಕೂಡ ರೆಡಿ. ದೋಸೆ ರೆಡಿಯಾಗಿದೆ. ಎಷ್ಟು ತಿನ್ನುವ? ಎರಡ ಒಂದ? ನಂಗೆ ತುಂಬ ತಿನ್ನೋಕ್ಕಾಗಲ್ಲ ದೋಸೆ ಎಲ್ಲ. ಅಂದರೆ ಕೋಳಿ ಸಾರೆಲ್ಲಿದ್ದರೆ ತಿಂತೇನೆ, ಇಲ್ಲದಿದ್ದರೆ ತಿನ್ನೋದಿಲ್ಲ ಆಯಿತಾ. ಮತ್ತು ಮನೆಗೆ ಹೋಗಿ ಕೋಳಿ ಸಾರು ತಿಂದು ತಿಂದು ಕೊಟ್ಟೋಗಿದೆ ಗೈಸ್. ಇವಾಗ ಬೇಗ ಬೇಗ ತಿಂಡಿ ತಿಂದು 8:30ಕ್ಕೆ ಇಲ್ಲಿಂದ ಹೊರಡಬೇಕು ಗೈಸ್. ಎಲ್ಲಿಗೆ ಆಗಿರ್ಬೋದು ಅಂತ ಗೆಸ್ ಮಾಡಿ. ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದರೆ ಉಂಟಲ್ಲ, ನಾನು ಇವತ್ತಿಂದ ಡ್ಯೂಟಿಗೆ ಹೋಗ್ತಿದ್ದೀನಿ ಗೈಸ್. ಹಾಗೆ ಅವತ್ತೆಲ್ಲ ರೂಮಲ್ಲೇ ಇದ್ದೆ ಅಲ್ಲ, ಅವತ್ತೆಲ್ಲ ರೂಮಲ್ಲೇ ಇದ್ದೆ. ಅಂದರೆ ನಮ್ಮದು ಮದುವೆ ಆದ ಫಸ್ಟ್ ಅಲ್ಲ, ಸಡನ್ ಜಾಬಿಗೆ ಹೋದರೆ ಮತ್ತು ಅದಕ್ಕೆ ಇದಕ್ಕೆ ಎಲ್ಲದಕ್ಕೂ ರಜೆ ಮಾಡಬೇಕಾಗ್ತದೆ. ಅದು ಫಸ್ಟ್ ಸೇರಿದ ತಕ್ಷಣ ರಜೆ ಮಾಡೋದು ಅದು ಕಿರಿಕಿರಿ ಆಗ್ತದಲ್ಲ. ಆಟಿ ಎಲ್ಲ ಕಲೀಲಿ ಅಂತ, ಮತ್ತು ಕಲಿತ ಮೇಲೆ ಮತ್ತೆ ಬೇಕಾದರೆ ಜಾಯಿನ್ ಆಗುವ ಅಂತ ಫಸ್ಟಿಗೆ ಮಾತಾಡಿದ್ದೆ ಗೈಸ್. ಹಾಗೆ ನಿನ್ನೆಯಿಂದ ನಿಜವಾಗಿ ಜಾಯ್ನು ಕೆದಿಲದಲ್ಲಿದ್ವಿ. ಅದರಿಂದ ನಾನು ಮನೆಗೆ ಬಂದೆ, ಮನೆಯಿಂದ ಇಲ್ಲಿ ಬಂದೆ. ಹಾಗೆ ಜಾಯಿನ್ ಆಗಲಿಕ್ಕೆ, ನಿನ್ನೆ ಜಾಯಿನ್ ಆಗಲಿಕ್ಕೆ ಆಗಲಿಲ್ಲ. ಮತ್ತು ಇಮಿಡಿಯೇಟ್ಲಿ ಮೆಸೇಜ್ ಮಾಡಿದೆ ಅವರಿಗೆ, ನಾಳೆಯಿಂದ ಬರ್ತೀನಿ ಅಂತ. ಹಾಗೆ ಆಯಿತು ಅಂತ ಹೇಳಿದರು. ನಾನು ಟೈಲರಿಂಗ್ ಮಾಡೋದು ಎಲ್ಲರಿಗೂ ಗೊತ್ತುಂಟಲ್ಲ, ಈ ಎಂಬ್ರಾಯ್ಡರ್ ವರ್ಕ್ ಎಲ್ಲ ಕಲಿಬೇಕು ಅಂತ ನನಗೆ ಆಸೆ. ಹಾಗೆ ಅದನ್ನು ಕಲೀಲಿಕ್ಕೆ ಹೋಗ್ತಾ ಇದ್ದೀನಿ. ಮತ್ತು ಅದರ ಜೊತೆ ಪೀಸ್ ವರ್ಕ್ ಕೂಡ.
ಎರಡೂ ಸಹ ಆಗ್ತದೆ ಅಂತ. ಮತ್ತು ರೂಮಲ್ಲಿ ಸಹ ಕೂತು ಕೂತು ಬೋರ್ ಆಗ್ತದೆ. ಮತ್ತು ಏನಾದರೂ ನಮಗೆ ಜಾಬ್ ಇರಬೇಕು. ಮನೆ ಕೆಲಸ, ಡ್ಯೂಟಿ, ಅದು ಇದು ಅಂತ ಹೇಳುವಾಗ ಸ್ವಲ್ಪ ಬ್ಯುಸಿಯಾಗಿ ಬಿಡ್ತೇವಲ್ಲ, ಆಗ ಮೈಂಡು ಬೇರೆ ಕಡೆ ರೊಟೇಟ್ ಆಗೋದಿಲ್ಲ. ಹಾಗೆ ಮನುಷ್ಯ ಜೀವನದಲ್ಲಿ ಬ್ಯುಸಿ ಇರಬೇಕಂತೆ. ಆಗ ಬೇರೆಯವರ ಮಾತೆಲ್ಲ, ಬೇರೆಯವರ ಬಗ್ಗೆ ಮಾತಾಡಲಿಕ್ಕೆಲ್ಲ ಹೋಗೋದಿಲ್ಲ ಅಲ್ಲ ಗೈಸ್? ನನ್ನನ್ನು ಅಬ್ಸರ್ವ್ ಮಾಡುವವರು ತುಂಬ ಜನ ಇದ್ದಾರೆ ಆಯಿತಾ, CC ಕ್ಯಾಮರಾದಾಗಿದ್ದಾರೆ. ಹಾಗೆ ಫ್ರೀ ಟೈಮಲ್ಲಿ ಲಾಗ್ ಮಾಡ್ತೇನೆ. ಒಂದು ಸ್ವಲ್ಪ ಬ್ಯುಸಿ ಆಗ್ತೇನೆ. ಸಂಜೆ ಬಂದು ಸಹ ಅಲ್ಲಿ ಸ್ಟಿಚಿಂಗ್ ಮಾಡಬೇಕಾಗ್ತದೆ ರೂಮಲ್ಲಿ. ಹಾಗೆ ಯಾರಾದರೂ ಬ್ಲೌಸ್ ಎಲ್ಲ ಇದ್ದರೆ ಖಂಡಿತ ಇಲ್ಲಿಗೆ ಕಳಿಸಿ, ಸ್ಟಿಚಿಂಗ್ ಮಾಡಿ ಕೊಡುವ. ಎಂಬ್ರಾಯ್ಡರಿಂಗ್ ಯಾಕೆ ಕಲಿಯೋದು ಅಂತ ಹೇಳಿದರೆ, ನನ್ನದೊಂದು ನಾಲ್ಕೈದು ಬ್ಲೌಸ್ ಉಂಟು ಮಾರ್ರೆ. ನಿನ್ನೆ ಸಂಜೆ ಪೀರೆ ಸಾರು ಮಾಡಿದ್ದು ನಾನು, ಹಾಗೆ ಚೆಂದಾಗಿದೆ. ಓಕೆ ಗೈಸ್, ಇನ್ನು ನಾನು ಇವತ್ತು ಮೊದಲನೇ ದಿನ ಡ್ಯೂಟಿಗೆ ಹೋಗುದು. ಸಂಜೆ ಬಂದು ಏನು ಅನ್ನಿಸ್ತು ಅಂತ ಹೇಳ್ತೀನಿ, ವೆಯ್ಟ್ ಮಾಡ್ತಾಯಿರಿ. ದೋಸೆಯಿಂದ ಹೊರಡಬೇಕು ಗೈಸ್, ಇಲ್ಲ ಟೈಮು ಆಗುತ್ತೆ. ನಾನು ಅಗೇರುಕಟ್ಟೆಯಲ್ಲಿ ಗಾಡಿ ಇಟ್ಟು ಮತ್ತೆ ಬಸ್ಸಲ್ಲಿ ಹೋಗುವ ಅಂತ ಇದ್ದೇನೆ. ಒಂದು ಜ್ಯೋತಿ ಸರ್ಕಲಲ್ಲಿರೋದು, ನೋಡಬೇಕು ಹೇಗೆ ಅಂತ. ಫುಲ್ಲು ರಶ್ ಇರ್ತದಲ್ಲ, ಬೇಡ ಅಂತ ಸ್ಕೂಟಿಯಲ್ಲಿ. ನಾವು ಸರಿ ಹೋದರೂ ಬೇರೆಯವರು ದಾರ ಮರ ಬರ್ತಾರೆ. ಕಾರಿನವರಿಗೆ ಒಂದು ನಿಮಿಷ ಪುರ್ಸೊತ್ತು ಇರುವುದಿಲ್ಲ ನಿಲ್ಲಲಿಕ್ಕೆ, ಅರ್ಜೆಂಟಲ್ಲೇ ಬರೋದು. ಹಾಗೆ ಟಿಫಿನ್ ತಗೊಂಡು ಹೋಗಬೇಕು. ಇವತ್ತು ನಾನು ತಗೊಂಡು ಹೋಗ್ತಿಲ್ಲ, ಬ್ಯಾಗ್ ಎಲ್ಲ ಅಲ್ಲಿ ಬಾಕಿ ಆಗಿದೆ. ನಾಳ್ದು ಮನೆಗೆ ಹೋಗಿ ಬರುವಾಗ ಬ್ಯಾಗ್ ಎಲ್ಲ ತರಬೇಕು. ಮತ್ತು ಅಲ್ಲೇ ಹತ್ತಿರ ಹೋಟೆಲ್ ಉಂಟು. ಬಾಯ್ ಗೈಸ್, ಸಂಜೆ ಸಿಗ್ತೀನಿ. ಮಳೆ ಬರ್ತದೆ ಹೇಗೆ ಗೈಸ್, ಮಳೆ ಗೈಸ್. ಶೇ.
ಒಂದು ರೈನ್ ಕೋಟು ಇಲ್ಲ. ಮೊನ್ನೆ ತಗೊಂಡದ್ದು ಮಾರ್ರೆ, ಫುಲ್ ಹರ್ದೋಗಿದೆ ಅದು ಕರ್ಮ. 900 ರೂಪಾಯಿ ಕೊಟ್ಟಿದ್ದೇನೆ, ವೇಸ್ಟ್ ಆಯಿತು. ಗೈಸ್, ಇವತ್ತಿನ ಡ್ಯೂಟಿ ಸೂಪರ್ ಆಗಿತ್ತು. ಟೈಮ್ ಮಾತ್ರ 7 ಗಂಟೆ ಆಗಿದೆ ರೂಮಿಗೆ ಬರುವಾಗ. ಹಾಗೆ ಮಳೆ ಬೇರೆ ಸಿಕ್ತು, ಮತ್ತು ಬಸ್ಸಿದು ಟೈಮಿಂಗ್ಸ್ ಎಲ್ಲ ಗೊತ್ತಿಲ್ಲಲ್ಲ ಹಾಗೆ. ಆದರೆ ಓಕೆ, ತುಂಬ ಖುಷಿ ಆಯಿತು. ಟೈಮ್ ಪಾಸ್ ಆದದ್ದು ಗೊತ್ತೇ ಆಗಲಿಲ್ಲ. I am full happy. ಇನ್ನು ಊಟ ಸಾಂಬಾರಿದೆ ನಿನ್ನೆಯದೇ, ಅದನ್ನೇ ಇವತ್ತಿಗೆ ಯೂಸ್ ಮಾಡೋದು. ಈಗೊಂದು ಬಿಸಿ ಬಿಸಿ ಚಹಾ ಕುಡಿಯುವ ಅಂತ. ಮತ್ತು ಊಟ ಇಡಬೇಕು, ಮತ್ತು ಸ್ಟಿಚಿಂಗ್ ಇದೆ ಗೈಸ್. ನನ್ನ ಇಲ್ಲಿ ತಗೊಂಡಂಥದ್ದು ಅದನ್ನೆಲ್ಲ ಖಾಲಿ ಮಾಡಬೇಕು. ನಾಳೆ ಬೇರೆ ಒಂದು ಪ್ರೋಗ್ರಾಮ್ ಇದೆ, ಗಣೇಶ ಹಬ್ಬ ಅಲ್ವಾ, ಹಾಗೆ. ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳಾಯಿತಾ. ಇವತ್ತು ಗೌರಿ ಹಬ್ಬ ಅಲ್ಲ, ಒಳ್ಳೆ ದಿನ. ಜಾಬಿಗೆ ಸೇರಿದ್ದೇನೆ, ಅದೊಂದು ತುಂಬ ಖುಷಿ ನನಗೆ. Okay, thank you so much ಎಲ್ರಿಗೂ. ಹ್ಯಾಪಿ, ಫುಲ್ ಹ್ಯಾಪಿ ನಾನು. Thank you. Okay, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋನ ಶೇರ್ ಮಾಡಿದವರು ಶೇರ್ ಮಾಡಿ, ಲೈಕ್ ಮಾಡಿ. ನಾನು ಈಚೊಮ್ಮೆ ಈಚೊಮ್ಮೆ ನೋಡ್ತಿದ್ದೇನೆ, ಯಾಕೆ ಗೊತ್ತುಂಟಾ? ಇಲ್ಲಿ ಟೀ ಇಟ್ಟಿದ್ದೇನೆ ಹಾಗೆ. Okay, bye bye.